ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಗೋಪಿ Kumari Creation ಚಾನೆಲಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬ್ಯಾಕ್ ಡಿಸೈನ್ ಇದೆ. ನೆಕ್ ಶೇಪ್ ಬಂದು ಕ್ಲೋಸ್ ನೆಕ್ ಬಂದು ಅದಕ್ಕೆ ಪೈಪಿಂಗ್ ಬಂದು ಪೋಟ್ಲಿ ಬಟನ್ ಬಂದು ಬ್ಯಾಕಲ್ಲಿ ಕೆಳಗಡೆ ಕ್ಲೋಸ್ ಮಾಡಿ ಸೆಂಟ್ರಲ್ ಚಿಕ್ಕದಾಗಿ ಓಪನ್ ಬಂದು ಮೇಲ್ಗಡೆ ಲೂಪ್ ಬಟನ್ ಇರುತ್ತೆ. ಅದು ಹೊಲ್ದಾದ್ಮೇಲೆ ಶೋಲ್ಡರ್ ಕರೆಕ್ಟಾಗಿದೆಯಾ, ಬ್ಯಾಕ್ ಕ್ರಾಸ್ ತೋರಿಸ್ನಲ್ಲ ಅದು ಕರೆಕ್ಟಾಗಿದೆಯಾ, ಚೆಸ್ಟ್ ಮೆಜರ್ಮೆಂಟ್ ಕರೆಕ್ಟಾಗಿದೆ, ವೇಸ್ಟ್ ಮೆಜರ್ಮೆಂಟ್ ಕರೆಕ್ಟಾಗಿದೆ, ಈ ಮೂರು ಮೆಜರ್ಮೆಂಟ್ ಕರೆಕ್ಟಾಗಿದೆ ಅಂದರೆ ಹಿಂದ್ಗಡೆ ಟೈಟ್ ಬರೋದು ಲೂಸ್ ಬರೋದು ಆ ಥರ ಏನೂ ಬರೋಲ್ಲ. ಅದನ್ನು ಯಾವ ಥರ ಮಾಡಬೇಕು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಹಿಂದೆ ವಿಡಿಯೋದ ಭಾಗ ಪಾರ್ಟ್ 3 ಆಯ್ತಿದ್ದು. ಹಿಂದಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಫ್ರಂಟು ಯಾವ ಥರ ರೆಡಿ ಮಾಡಬೇಕು, ರೌಂಡ್ ನೆಕ್ಕು, ಪೈಪಿಂಗು, ಕ್ಯಾನ್ವಾಸು, ಕಪ್ಸು ಇರೋದನ್ನು ತೋರಿಸ್ಕೊಟ್ಟಿದ್ದೀನಿ. ಅದೇ ರೀತಿ ಈ ವಿಡಿಯೋದಲ್ಲಿ ಬ್ಯಾಕ್ನ ನೀಟಾಗಿ ತೋರಿಸ್ಕೊಡ್ತೀನಿ. ಅದಾದಮೇಲೆ ಶೋಲ್ಡರ್ ಅಟ್ಯಾಚ್ ಮಾಡಿ, ಸ್ಲೀವ್ಸ್ ಅಟ್ಯಾಚ್ ಮಾಡಿ ಸೈಡ್ ಇರೋದು ಇರುತ್ತೆ. ಅದು ರೆಗ್ಯುಲರ್ ಆಗಿ ಮೆಜರ್ಮೆಂಟ್ ನೋಡಿಕೊಂಡು ಅಟ್ಯಾಚ್ ಮಾಡ್ತೀವಿ, ಟ್ರೈ ಮಾಡ್ತೀವಿ. ವಿಡಿಯೋ ಲೆಂತಿ ಕಮ್ಮಿ ಇದ್ದರೆ ಸ್ವಲ್ಪ ಟ್ರೈ ಮಾಡಿ ಅದನ್ನು ನೀಟಾಗಿ ಫಿನಿಶ್ ಮಾಡ್ತೀನಿ. ಒಂದೇ ವಿಡಿಯೋದಲ್ಲಿ ಮಾಡೋಕ್ಕಲ್ಲ, 1.5 2 ಅವರ್ಸ್ ಆಗ್ಬಿಡುತ್ತೆ. ಒಂದು ಡಿಸೈನ್ ಎಲ್ಲ ರೆಡಿ ಮಾಡಬೇಕಾದ್ರೆ 2 ಅವರ್ಸ್ ಮೇಲೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 2 ಥರ ತೋರಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ನೀವೇನು ಮಾಡಬೇಕು ಅಂದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡೋಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಇನ್ನೊಬ್ರಿಗೂ ಹೆಲ್ಪ್ಫುಲ್ ಆಗುತ್ತೆ. ಅದೇ ರೀತಿ ನೀವು ವಿಡಿಯೋ ನೋಡೋರ್ಗು ಫುಲ್ಲು ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ಲೆಂತಿ ವಿಡಿಯೋ ನೋಡಬೇಕು. ಯಾಕಂದರೆ ನಾನು ಪ್ರತಿಯೊಂದು ಮಾಡಬೇಕಾದ್ರೆ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತೀನಿ. ಬಟನ್ಸ್ ಯಾವ ಥರ ಮಾಡಬೇಕು, ಕ್ಯಾನ್ವಾಸ್ ಯಾವ ಥರ ಅಟ್ಯಾಚ್ ಮಾಡಬೇಕು, ರಿಂಕಲ್ಸ್ ಬರ್ತದೆ ಹಿಂದ್ಗಡೆ ಕೈ, ಈ ಥರ ಮಾತಾಡ್ತಾ ಇರ್ತೀನಿ. ಅದಕ್ಕೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಬೇಕು. ಅದೇ ರೀತಿ ನೀವು ನಿಮ್ಗೇನಾದರೂ ನೋಡೋರಿಗೆ, ಹೊಸ್ದಾಗಿ ಕಲಿಯೋರಿಗೆ, ಇಲ್ಲ ಕಲ್ತಿರೋರಿಗೆ ನಮ್ಮ ವಿಡಿಯೋದಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಆ ಡೌಟ್ನ ಕಮೆಂಟ್ ಮುಖದಲ್ಲಿ ನಮಗೆ ಕಮೆಂಟ್ ಮಾಡಿ. ಇಲ್ಲ ಸ್ಕ್ರೀನ್ ನಮ್ಮದು ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿದ್ದೀವಿ, ಆ ನಂಬರ್ಗೆ ಕಾಲ್ ಮಾಡಿ ಹೇಳ್ಬೋದು. ಇಲ್ಲ ಡೌಟ್ ಮಾಡಿದರೆ ನಮ್ಗೆ ಕಮೆಂಟ್ ಮಾಡಿ. ಆ ನೆಕ್ಸ್ಟ್ ವಿಡಿಯೋ ಅದನ್ನು ನಾನು ಖಂಡಿತವಾಗ್ಲೂ ಹಾಕ್ತೀನಿ. ಲಾಸ್ಟ್ ವಿಡಿಯೋದಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಕೇಳಿದರು, ಕ್ಯಾನ್ವಾಸ್ ಕಟ್ ಮಾಡೋದು ತೋರಿಸಿದ್ರೆ ಅದು ಪ್ರೆಸ್ ಮಾಡಿ ಒಲಿಯೋದನ್ನ ತೋರಿಸ್ಕೊಡಿ ಅಂದರು. ಅದಕ್ಕೆ ಒಂದು ಡಿಸೈನ್ ಬ್ಲೌಸ್ ಫುಲ್ ಹೊಲ್ದು ಪಾರ್ಟ್ 1 ಪಾರ್ಟ್ 2 ಥರ ಹಾಕ್ತಾಯಿದ್ದೀನಿ. ಲೇಟ್ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಬ್ಯಾಕು ಫ್ರಂಟ್ ಮಾತ್ರ ತೋರಿಸಿದ್ದೆ, ಇವತ್ತಿನ ವಿಡಿಯೋದಲ್ಲಿ ಬ್ಯಾಕ್ನ ಡಿಸೈನ್ ತೋರಿಸ್ಕೊಡ್ತಾ ಇದ್ದೀನಿ. ಯಾವ ಥರ ಡಿಸೈನ್ ಅಂತ ಇಲ್ಲಿ ಹೇಳ್ತೀನಿ ನೋಡಿ. ಈ ಥರ ಇದೆ. ಇದನ್ನು ಇಲ್ಲಿ ಹಿಂಗೆ ಪೈಪಿಂಗ್ ಬರುತ್ತೆ, ಇಷ್ಟು ಶೇಪ್ಗೂ ನೀಟಾಗಿ ಪೈಪಿಂಗು. ಆಮೇಲೆ ಇಲ್ಲಿ ಲೂಪ್ ಬಟನ್ ಬರುತ್ತೆ, ಇಲ್ಲಿ ಪೋಟ್ಲಿ ಬಟನ್ ಇಕ್ಬಿಟ್ಟು ಕ್ಲೋಸ್ ಮಾಡ್ತೀವಿ. ಇಲ್ಲಿ ಬ್ಯಾಕ್ ಡಾಟ್ ಮಾಡ್ತೀವಿ, ಅಲ್ಲಿ ಫಿನಿಶಿಂಗು, ಇದು ಫಿನಿಶಿಂಗ್ ಮಾಡ್ತೀವಿ. ಮತ್ತು ಅದಾದಮೇಲೆ ಇದನ್ನು ಶೋಲ್ಡರ್ ಚೆಕ್ ಮಾಡ್ಕೊತೀವಿ, ಚೆಸ್ಟ್ ಮೆಜರ್ಮೆಂಟ್ ಚೆಕ್ ಮಾಡ್ಕೊತೀವಿ, ಈ ಬ್ಯಾಕ್ ಕ್ರಾಸ್ ಚೆಕ್ ಮಾಡ್ಕೊತೀವಿ, ವೇಸ್ಟ್ನ ಚೆಕ್ ಮಾಡಿಕೊಂಡು ಈ ಮೂರು ಮೆಜರ್ಮೆಂಟ್ ಪರ್ಫೆಕ್ಟ್ ಆಗಿದೆ ಅಂದರೆ ಬ್ಲೌಸು ಹಿಂದ್ಗಡೆ ಏನೇ ಪ್ರಾಬ್ಲಮ್ ಬರಲ್ಲ. ಆ ಥರ ಮಾಡೋದನ್ನು ಯಾವ ಥರ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಇವಾಗ ಪೈಪಿಂಗ್ ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಓಕೆ, ಇವಾಗ ಈ ಕಡೆಯಿಂದ ಶುರು ಮಾಡೋಣ ಪೈಪಿಂಗು.
ನೋಡಿ, ಅದೇ ನಾವು ಸೇಮ್ ಮೆಜರ್ಮೆಂಟು ನಾವು ಒಂದೇ ಸಮ ಕಟ್ ಮಾಡ್ಕೊಂಡಿರ್ತೀವಿ, ಅದರಿಂದ ಒಂದೇ ಸಮ ಹಂಗೆ ಬರುತ್ತೆ ನೋಡಿ. ಎರಡು ಬೆರಳು ಹಿಂದೆ ಅವ್ರದ್ದು ಹಿಂಗೆ ಒಂದು ಬ್ಯಾಲೆನ್ಸ್ ಆಗಿ ರಿಂಕಲ್ಸ್ ಬರ್ದಿರಾ ಈ ಥರ ರೌಂಡ್ ಇದ್ದರೆ ನೋಡಿ, ಆ ರೌಂಡ್ ಹೆಂಗಿರುತ್ತೆ ಹಂಗೆ ಹಿಂಗೆ ಇಟ್ಕೊಂಡು ಅಷ್ಟೇ ಹೊಲ್ಕೋಬೇಕು. ಹಿಂಗೆ ಮಾಡಿದ್ರೆ ನೋಡಿ ಹಿಂಗೆ ಎತ್ಕೊಂಡ್ಬಿಡುತ್ತೆ. ಅದು ಹೆಂಗಿರುತ್ತೋ ಹಂಗೆ ಇರಬೇಕು. ಅದೇ ಥರ ನೋಡಿ, ಎಲ್ಲೂ ಹೊಲಿಬೇಕಾದ್ರೇ ರಿಂಕಲ್ಸ್ ಬಂದಿಲ್ಲ ಅಂದು ಹೊಲ್ದಾದ್ಮೇಲೂ ರಿಂಕಲ್ಸ್ ಬರಲ್ಲ, ಆ ಥರ ಇದು ಕೆಲಸ. ನೋಡಿ ಟರ್ನಿಂಗಲ್ಲೂ ಅಷ್ಟೇ, ಕೊನೆಯಲ್ಲಿ ಹೋಗಿ ಮತ್ತೆ ಇಲ್ಲೊಂದು ಚೂರು ಟಚ್ ಹೊಡ್ಕೊಂಡು ಮತ್ತೆ ಸೇಮ್ ನೋಡಿ, ಎಲ್ಲೂ ರಿಂಕಲ್ಸ್ ಬರಬಾರ್ದು. ಈ ತುದಿಯಲ್ಲೂ ಸಮೇತ ರಿಂಕಲ್ಸ್ ಬರ್ದಿರ ಮತ್ತೆ ಹಿಂಗೆ ತಿರ್ಸ್ಕೋಬೇಕು. ನಾವೆಲ್ಲಿ ರಿಂಕಲ್ಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೋ ಅಲ್ಲೇ ಪ್ರಾಬ್ಲಮ್ಮು ಸ್ಟಾರ್ಟ್ ಆಗೋದು. ನೋಡಿ, ಪೈಪಿಂಗ್ ಹೊಲಿಬೇಕಾದ್ರೆ ರಿಂಕಲ್ಸ್ ಬರಬಾರ್ದು, ಹೊಲ್ದಾದ್ಮೇಲೆ ರಿಂಕಲ್ಸ್ ಬರಲ್ಲ ಅದು ಆ ಥರ. ಇಲ್ಲೂ ಅಷ್ಟೇ, ಅಲ್ಲಿಗೆ ಬಂದಮೇಲೆ ಮತ್ತೆ ಸ್ಟ್ರೈಟ್ ನೋಡಿ. ಹೊಲ್ದ ಪೈಪಿಂಗ್ ಹೊಲಿತಾ ಇದ್ರೆ ಹಂಗೆ ಇರ್ಬೇಕು, ಹೆಂಗಿದೆಯೋ ಹಂಗೆ, ಒಂದು ಚೂರು ರಿಂಕಲ್ಸ್ ಬರಬಾರ್ದು. ಅವಾಗ ಏನಾಗುತ್ತೆ ಅಂದರೆ ಹೊಲ್ದಾದ್ಮೇಲೂ ರಿಂಕಲ್ಸ್ ಬರಲ್ಲ. ಇವಾಗ ತಾನೇ ಪೈಪಿಂಗ್ ಹೊಲಿಬೇಕಾದ್ರೆ ಬಿಡಿ ಪರವಾಗಿಲ್ಲ ಅಂತ ಇದು ಮಾಡೋಕೆ ಹೋಗ್ಬಾರ್ದು. ಮತ್ತೆ ಹಂಗೆ ಇನ್ನೊಂದು ಒಂದು ಸೈಡ್ ಬ್ಯಾಕು ಲೆಫ್ಟ್ದಾಯಿತು, ರೈಟ್ದು ಹಂಗೆ ಕಂಟಿನ್ಯೂ. ಹಿಂದ್ಗಡೆ ಒಂದು ಕೈ ಕೊಟ್ಟರೆ ಲೂಸ್ ಬರ್ದಿರೋ ಸ್ಟಿಚ್ಚು ಸ್ಟ್ರೈಟಾಗಿ ಬರುತ್ತೆ. ಹಿಂದ್ಗಡೆ ಇಲ್ಲಿ ರಿಂಕಲ್ಸ್ ಬರಲ್ಲ. ಇಲ್ಲಿವರೆಗೂ ಬಂದ್ವಿ, ಮತ್ತೆ ಹಿಂಗೆ ರಿಂಕಲ್ಸ್ ಬರ್ದಿರ ಹಂಗೆ ತಿರ್ಸ್ಕೋಬೇಕು. ಇಷ್ಟ ಆಯಿತು, ಇದನ್ನು ಸೈಡ್ಗೆ ಇಟ್ಬಿಡಿ. ಮತ್ತೆ ಇದು ತಗೊಳ್ಳಿ. ಇವಾಗ ಕ್ಯಾನ್ವಾಸ್ ನಾವು ನೆನ್ನೆ ಕಟ್ ಮಾಡ್ಕೊಂಡ್ವಿ, ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ವಲ್ಲ, ಕ್ಯಾನ್ವಾಸು ಫ್ರಂಟು ಬ್ಯಾಕು ಇಟ್ಟು ಫೋಲ್ಡ್ ಮಾಡಿರೋದು, ಅದನ್ನು ತಗೊಳ್ಳೋಣ. ನೋಡಿ ಇಲ್ಲಿದೆ, ಇಲ್ಲಿಂದ ಇಟ್ಕೊಂಡು ಚೆಕ್ ಮಾಡ್ಕೋಬೇಕು, ಕರೆಕ್ಟಾಗಿ ಇದೆಯಲ್ಲ ಚೆಕ್ ಮಾಡ್ಕೊಳ್ಳಿ ಫಸ್ಟು. ಕರೆಕ್ಟಾಗಿದೆ. ಇವಾಗ ಹಾಗೇ ಹೊಲ್ಕೊಂಡು ಹೋಗಿ. ಇದು ಅಷ್ಟೇ, ಅದು ಹೆಂಗಿರುತ್ತೋ ಹಂಗೆ ತಿರ್ಸ್ಕೊಂಡು ಹೋಗ್ಬೇಕು.
ಮಾರ್ಜಿನ್ ಗೀರ್ಜಿನ್ ಎಲ್ಲ ನಾವು ಸೇಮ್ ಕಟ್ ಮಾಡ್ಕೊಂಡಿರ್ತೀವಲ್ಲ, ಅದರ ಪ್ರಕಾರ ಬಂದ್ಬಿಡುತ್ತದೆ. ಕ್ಯಾನ್ವಾಸ್ ಇಲ್ಲ ಅಂದರೆ ಥಿಕ್ನೆಸ್ ಬರಲ್ಲ ಅದು, ಅದಕ್ಕೋಸ್ಕರ ಕ್ಯಾನ್ವಾಸ್ ಹಾಕ್ತೀವಿ, ಲೈಫ್ ಚೆನ್ನಾಗಿ ಬರುತ್ತೆ ಅಂತ. ಮತ್ತು ಇದು ಸೇಮ್, ಇಲ್ಲೊಂದು ಕ್ಯಾನ್ವಾಸು ನಾವು ಕಟ್ ಮಾಡ್ಕೊಂಡಿದ್ದೀವಲ್ಲ, ನಾವು ಮಾರ್ಜಿನ್ ಎಲ್ಲ ಅಲ್ಲಿ ಯಾವ ಥರ ಇರುತ್ತೋ ಅದೇ ಥರ ಸೇಮ್ನ ಹೊಲ್ಕೊಂಡು ಹೋಗ್ಬಿಡ್ಬೇಕು. ಇದಿಷ್ಟಾದಮೇಲೆ ಈ ತುದಿಯಲ್ಲಿ ಸ್ವಲ್ಪ ಕಟ್ ಮಾಡ್ಕೊಳ್ಳಿ, ಇಲ್ಲೊಂದು ಚಿಕ್ಕದಾಗಿ ಚಟ್ಕ ಹೊಡ್ಕೊಳ್ಳಿ ಅಷ್ಟೇ, ಎರಡೇ ಕಡೆ. ಇದು ಯಾಕಂದರೆ ಅದು ಟರ್ನ್ ಆಗಬೇಕಲ್ಲ ಅಷ್ಟೆ. ಇವಾಗ ಇದನ್ನು ತಿರ್ಸ್ಕೊಂಡು ಮೂಲೆಯಲ್ಲಿ ಸರಿಯಾಗಿ ಬರಲ್ಲ, ಕತ್ರಿ ತೀರಿಸ್ಕೊಂಡು ನೀಟ್ ಮಾಡ್ಕೊತೀವಿ. ಇಲ್ಲೂ ಸೇಮ್ ಹಂಗೇನೆ ನೋಡಿ, ಈ ಥರ ಬರುತ್ತೆ. ಮತ್ತು ಇನ್ನೊಂದು ಕಡೆನೂ ಸೇಮ್ ಕತ್ರಿ ಇಟ್ಕೊಂಡು ಹಾಗೆ ನೀಟಾಗಿ ಪಟ್ಟಿ ಮಾಡಿಸ್ಕೋಬೇಕು. ಇಲ್ಲೂ ಸೇಮ್. ಇವಾಗ ಅದಕ್ಕೆ ಕಿನಾರೆ ಹಾಕೋಣ. ಕಿನಾರೆ ಸ್ಟಿಚ್ ಏನಕ್ಕೆ ಹಾಕೋದಂದರೆ, ಒಂದೆರಡು ವಾಶ್ ಆದಮೇಲೆ ಈ ಬಟ್ಟೆ ಎಲ್ಲ ಹಿಂಗೆ ಸ್ವಲ್ಪ ಲೂಸ್ ಆಗಿಬಿಟ್ಟು ಪೈಪಿಂಗ್ ಮೇಲೆ ಬಂದ್ಬಿಡ್ತದೆ. ಅದೇ ನಾವು ಸ್ಟಿಚ್ ಹಾಕಿದೀವಿ ಅಂತಂದರೆ ನಿಮಗೆ ಒಂದೇ ವಾಶ್ ಅಲ್ಲ, 5 ವಾಶ್ ಆದ್ರೂ ಅದು ಬಟ್ಟೆ ಅದ್ರ ಮೇಲೆ ಬರಲ್ಲ, ಅಲ್ಲಿ ಹಂಗೇ ಇರುತ್ತೆ. ಪೈಪಿಂಗು ನೀಟಾಗಿ ಕಾಣಿಸುತ್ತೆ. ಪೈಪಿಂಗ್ ಸ್ಟಿಚ್ ಕಿನಾರಿ ಸ್ಟಿಚ್ ಹಾಕಿಲ್ಲ ಅಂದರೆ ಒಂದು ವಾಶ್ವರೆಗೂ ಇರುತ್ತೆ, ಎರಡನೇ ವಾಶಿಗೆ ಮತ್ತು ಸ್ವಲ್ಪ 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 ಕವರ್ ಮಾಡ್ಕೊಂಡ್ಬಿಡ್ತದೆ ಅದು. ಅದಕ್ಕೆ ಈ ಥರ ಸ್ಟಿಚ್ ಹಾಕ್ಬಿಟ್ಟಿದ್ದೀವಿ ಅಂದರೆ ಒಂದು ವಾಶ್ ಅಲ್ಲ 10 ವಾಶ್ ಆದ್ರೂ ಪೈಪಿಂಗ್ ಹಂಗೆ ಇರುತ್ತೆ.
ಅದಾದಮೇಲೆ ಪೋಟ್ಲಿ ಬಟನ್ ಮಾಡೋದನ್ನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ಮಾಡಿಬಿಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಕೆಳಗಡೆ ಮೇಲ್ಗಡೆ ಈ ಥರ ಸೇಮ್ ಸೇಮ್ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಶೇಪ್ ಬಂದ್ಬಿಡ್ತು. ಇವಾಗ ಇಲ್ಲಿ ಬಟನ್ ಸಿಕ್ಕಿ ಕ್ಲೋಸ್ ಮಾಡೋಣ. ಪೋಟ್ಲಿ ಬಟನ್ ಇಡೋದು ಹೆಂಗೆ ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ಹಂಗೆ ಪೋಟ್ಲಿ ಬಟನ್ ಇಕ್ಬಿಟ್ರೆ ಅದು ಏನಾಗುತ್ತೆ ಅಂದರೆ ಹಿಂದ್ಗಡೆ ಕಚ್ಚಾ ಕಾಣಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಅಲ್ಲೊಂದು ಪೀಸ್ ಇಕ್ಕಿ ಕ್ಲೋಸ್ ಮಾಡೋಣ. ಈ ಥರದೊಂದು ಪೀಸ್ ಇಕ್ಕಿ ಇದಾಯಿತು. ಇವಾಗ ನೆಕ್ಸ್ಟ್ ಬ್ಯಾಕ್ನ ಇದ್ರ ಮೇಲೆ ಇದು ಮಾಡೋಣ.
ನೋಡಿ, ಇದಿಷ್ಟು ಬಟ್ಟೆಯಲ್ಲಿ ಥರ್ಮೋಕಾಲ್ ಬಾಲ್ ಹಾಕಿ ಇದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಈ ಬಟನ್ಸ್ನ ಇದು ಫಸ್ಟೇ ರೆಡಿ ಮಾಡ್ಕೊಂಡಿದ್ದೆ. ಇದೆಲ್ಲ ತೋರ್ಸೋಕೆ ಹೋದರೆ ಈ ವಿಡಿಯೋದಲ್ಲಿ ತುಂಬ ಲೆಂತಿ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಬಟನ್ಸ್ನ ಹೆಂಗೆ ಮಾಡೋದು ಅಂತ ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮ್ಗೆ ಖಂಡಿತವಾಗ್ಲೂ ತೋರಿಸ್ಕೊಡ್ತೀನಿ. ಈ ಥರ ಚಿಕ್ಕ ಚಿಕ್ಕ ಬಟನ್ ಗೋಲ್ಡ್ ಪೀಸಲ್ಲಿ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ಇವಾಗ ಇದರಲ್ಲೇ ಅದು ತೋರ್ಸೋಕೆ ಹೋದರೆ ನಿಮಗೆ ಈ ವಿಡಿಯೋ ತುಂಬ ಲೆಂತ್ ಆಗ್ಬಿಡುತ್ತೆ, ಕ್ಲಾರಿಟಿ ಇರಲ್ಲ. ಅದಕ್ಕೋಸ್ಕರ ಇದನ್ನು ಇಲ್ಲೇ ಕ್ಲೋಸ್ ಮಾಡಿ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಈ ಥರ ಒಂದೊಂದು ಸ್ವಲ್ಪ ಒಂದೊಂದು ಅರ್ಧ ಅರ್ಧ ಇಂಚಿಗೆ ಒಂದೊಂದು ಪೋಟ್ಲಿ ಬಟನ್ ಇಕ್ಕೋಣ. ಜಾಸ್ತಿ ಪಕ್ಕ ಪಕ್ಕ ಇಟ್ಟಿದ್ರೆ ನಿಮಗೆ ಶೋ ಬರಲ್ಲ. ಅದಕ್ಕೋಸ್ಕರ ಅರ್ಧ ಅರ್ಧ ಇಂಚು, ಅರ್ಧ ಅರ್ಧ ಇಂಚಿಗೆ ಒಂದೊಂದು ಇಟ್ಟರೆ ಸ್ವಲ್ಪ ಲುಕ್ಕಾಗಿ ಬಟನ್ಸು ಕಾಣಿಸುತ್ತೆ. ನಾನು ಅದನ್ನು ಯಾವ ಥರ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ ಬಟನ್ಸ್ ಮಾಡೋದು. ಇದನ್ನು ಹೊಲಿಯೋದನ್ನು ನೋಡಿ, ಒಂದು ಬಟ್ಟೆ ಇಕ್ಕೊಂಡೆ ಅದರ ಒಳಗಡೆ ಇದಿಟ್ಕೊಂಡು ಬರ್ತಾ ಇದ್ದೀನಿ. ನೋಡಿ, ಈ ಥರ ಬಂತು, ಈ ಥರ ಬಂತು. ಮಾಮೂಲಿ ಫ್ರಂಟ್ ಓಪನ್ ಅದು.
ಈ ಥರ ಇದೆ, ಇಷ್ಟು ಬಂದಿದೆ. ಇವಾಗ ಅಲ್ಲಿ ಡಾಟ್ಸ್ ಮಾಡಿ ಇಲ್ಲಿ ಫಿನಿಶ್ ಮಾಡಿಕೊಂಡ್ರು ಇದು ಮೆಜರ್ಮೆಂಟ್ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಡಾಟ್ಸ್ ಹೊಡೆದ್ರೂ ಏನೋ ಅಷ್ಟೊಂದು ಗೊತ್ತಾಗಬಾರ್ದು. ಈ ಥರ ಬರುತ್ತೆ. ಸ್ವಲ್ಪ ಏನಕ್ಕೆ ಬರುತ್ತೆ ಅಂದರೆ ಹಿಂದ್ಗಡೆ ಬೆನ್ನಿಂಗ್ ರೌಂಡ್ ಶೇಪ್ ಇರುತ್ತಲ್ಲ, ಆ ರೌಂಡ್ ಶೇಪ್ ಬಂದಾಗ ಇದು ಹಿಂಗೆ ಓಪನ್ ಆಗ್ಬಿಡುತ್ತೆ, ಆವಾಗ ಕರೆಕ್ಟಾಗಿರುತ್ತೆ. ಇವಾಗ ಬ್ಯಾಕ್ ಎಮ್ಮಿಂಗ್ ಪೀಸ್ ಕಟ್ಟೋಣ. ಈ ಡಾಟ್ ಹತ್ರ ಒಂದು ಚಿಕ್ಕದಾಗಿ ಒಂದು ಇದು ಕೊಡಬೇಕು ಪ್ರಿಂಟು. ಅದೇನಂದರೆ ಅದೇ ವೇಸ್ಟ್ ಕಮ್ಮಿ ಇರುತ್ತೆ, ಚೆಸ್ಟು ಸ್ವಲ್ಪ ಅಗಲ ಇರುತ್ತಲ್ಲ, ಬೆನ್ನು ಅಗಲ ಇರುತ್ತಲ್ಲ, ಆ ಟೈಮಲ್ಲೇ ಅದು ನಾವು ಎಮ್ಮಿಂಗ್ ಮಾಡಿರೋದು ಬಿಚ್ಕೊಂಡ್ಬಿಡುತ್ತೆ ಲೂಸು ಟೈಟಾಗಿ. ಅದಕ್ಕೋಸ್ಕರ ಅದನ್ನು ಹಾಕ್ತೀವಿ. ನೆಕ್ಸ್ಟು ಅದಕ್ಕೆ ಉಲ್ಟಾ ಮಾಡಿ ಕಿನಾರ್ ಸ್ಟಿಚ್ ಹಾಕ್ತೀವಿ. ದಾರ ಏನೋ ಸ್ವಲ್ಪ ಗಟ್ಟಾಗ್ತದೆ.
ಇದನ್ನು ಈಗ ಒಂದೇ ಸಮ ಫೋಲ್ಡ್ ಮಾಡಿಕೊಂಡು, ಒಂದೇ ಸಮ ಅಂದರೆ ಉಲ್ಟಾ ಮಾಡಿದ್ರೆ ಒಂದೇ ಸಮ ಬರೋ ಥರ ಫೋಲ್ಡ್ ಮಾಡ್ಕೋಬೇಕು. ಇಲ್ಲಿ ಒಳಗಡೆ ಸ್ವಲ್ಪ ಅಲ್ಲೂ ಅಗಲ ಕಮ್ಮಿ ಇದ್ರೂ ನಡೀತದೆ. ಅದಾದಮೇಲೆ ಹೆಮ್ಮಿಂಗ್ ಮಾಡೋಕ್ಕೆ ಈಸಿ ಆಗಲಿ ಅಂತ ಇನ್ನೊಂದು ಸ್ಟಿಚ್ ಹಾಕ್ತೀವಿ. ಇಷ್ಟು. ಇವಾಗ ಇಲ್ಲಿ ಹೊಲ್ದಾದ್ಮೇಲೆ ಇಲ್ಲೊಂದು ಲೂಪು, ಇಲ್ಲೊಂದು ದೊಡ್ಡದು ಪಂಚ್ ಬಟನ್ ಬರುತ್ತೆ. ಬೆನ್ನು ಅಗಲ ಆದ್ಮೇಲೆ ಸರಿ ಹೋಗುತ್ತೆ. ಇವಾಗ measurement waist okay, back cross 14.5 ನೋಡಿ, 14 ಮುಕ್ಕಾಲು ಬರುತ್ತೆ, 14.5 ಬರ್ತಾ ಇದೆ, 14 ಬೇಕು. ಲೂಪ್ ಬಟನ್ ಹಾಕಿ ಆ ಕಡೆ ಹೊಲಿಯೋಕ್ಕೆ ಒಂದು ಸ್ವಲ್ಪ, ಈ ಕಡೆ ಹೊಲಿಯೋಕ್ಕೆ ಅರ್ಧ ಇಂಚು ಹೋದರೆ 14 ರೆಡಿ ಬರುತ್ತೆ. ಬ್ಯಾಕ್ ಕ್ರಾಸ್ ಕರೆಕ್ಟಾಗಿದೆ. ಶೋಲ್ಡರು ಲೂಪ್ ಬಟನ್ ಹಾಕಿದ್ಮೇಲೆ 14 ಕರೆಕ್ಟಾಗಿ ಬರ್ತಾಯಿದೆ. ಇದು ಫಿಟ್ಟಿಂಗು ಪರ್ಫೆಕ್ಟಾಗಿ ಬರುತ್ತೆ. ಇದು ಮಾಮೂಲಿ ಶೋಲ್ಡರ್ ಅಟ್ಯಾಚ್ ಮಾಡಿ ಸ್ಲೀವ್ಸ್ ಅಟ್ಯಾಚ್ ಮಾಡಿ ಸೈಡ್ ಹೊಡೆದು ಬಿಡ್ತೀವಿ ಮೆಜರ್ಮೆಂಟ್ ನೋಡಿಕೊಂಡು. ಇದು ಇಷ್ಟು ಇವತ್ತಿನ ವಿಡಿಯೋ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಇನ್ನೊಬ್ರಿಗೂ ಹೆಲ್ಪ್ಫುಲ್ ಆಗಲಿ.